ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Jyoti Chandrashekhar. ನನ್ನ ಯೂಟ್ಯೂಬ್ ಚಾನಲನ್ನು ನೀವೆಲ್ಲ Subscribe ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ.
ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮಲೆನಾಡು ಗಿಡ್ಡ ಅಂತೀವಲ್ಲ, ನಾಟಿ ಹಸು, ಅದ್ರದ್ದು ಅದ್ರದ್ದು ತುಪ್ಪ ಮಾಡ್ತೀನಿ ನೋಡಿ. ಹಸುಗಳು ನಮ್ಮ ಮನೇಲಿದೆ, ಮೂರು ಹಸು ಇದೆ. ಆದರೆ ನಾವು ಹಾಲು ಕರಿಯೋದು ಮಾತ್ರ ಒಂದ್ರದ್ದೇ. ಯಾಕೆ ಅಂದರೆ ಅವೆರಡು ಅವು ಚಿಕ್ಕ ಚಿಕ್ಕದಂಥೇಳಿ ಅವರೇ ಕುಡ್ಕೊತಾ ಇದ್ದಾರೆ ಹಾಲನ್ನು. ಇವತ್ತು ತೋರಿಸ್ತೀನಿ ಬನ್ನಿ ಅವರೆಲ್ಲ ಹೇಗೆ ಕುಡಿತಿದ್ದಾರೆ ಅಂತ. ನೋಡಿ, ಇವರು ನಾನೀಗ ಹಲಸಿನ ಹಣ್ಣು ತಿನ್ಕೊಂಡು ಹೋಗಿದ್ದೀನಿ, ಹಾಗಾಗಿ ಇವರು ಹಲಸಿನ ಹಣ್ಣಿನ ಸ್ಮೆಲ್ ಬರ್ತಿದೆಯಲ್ಲ ಅದಕ್ಕೆ ನೋಡ್ತಾ ಇದ್ದಾರೆ ವೀಡಿಯೋ ಮಾಡ್ತಿರೋದಕ್ಕೆ. ನೋಡಿ, ಇಲ್ಲಿ ಹಲಸಿನ ಹಣ್ಣಿದೆ ಅಂತ ಹೇಳ್ಬಿಟ್ಟು ಸ್ಮೆಲ್ಲಿಗೆ ನನ್ನ ನೋಡ್ತಾ ಇದ್ದಾರೆ. ನೋಡಿ, ಈ ಥರ ಇರುತ್ತೆ ಮಲೆನಾಡು ಗಿಡ್ಡ. ನೋಡಿ, ಇದಂತೂ ಹಾಲು ಪೂರ್ತಿ ಕುಡಿಯೋದ್ರಲ್ಲೇ ಬ್ಯುಸಿಯಾಗಿಬಿಟ್ಟಿದೆ. ನೋಡಿ ಎಷ್ಟು ಚೆನ್ನಾಗಿ ಕುಡಿತಿದೆ ಅಂದರೆ ಇದ್ರದ್ದು ಹಾಲೇ ಕರೆದಿಲ್ಲ ನಾವು. ನೋಡಿ, ಹಾಲು ಕುಡ್ಕೊಂಡು ಆರಾಮಾಗಿದೆ. ಎಲ್ಲಿ ನಾನು ಮುಟ್ ಹಾಲು ಕರಿಯೋಕ್ಕೆ ಹೋಗ್ತೀವೇನೋ ಅಂತ ಹೇಳ್ಬಿಟ್ಟು ನೋಡ್ತಾ ಇದೆ. ಸ್ವಲ್ಪನೂ ಹಾಲು ಬಿಟ್ಟಿಲ್ಲ, ಪೂರ್ತಿ ಕುಡಿದು ಬಿಡ್ತದೆ. ನೋಡಿ, ಇದು ಅಷ್ಟೇ, ಇದು ಕರು ಹಾಕಿದೆ, ಇದು ಹಾಲು ಕೊಡ್ತಾ ಇದೆ. ಈಗ ಇದ್ರದ್ದೇ ನಾವು ಬೆಣ್ಣೆ ಮಾಡೋದು. ನಮ್ಮ ಸ್ವಲ್ಪ ಮನೆಗೆ ಎಷ್ಟು ಬೇಕೋ ಅಷ್ಟು ಹಾಲು ಮಾತ್ರ ನಾವು ಕರಿತೀವಿ, ಉಳಿದಿದ್ದೆಲ್ಲ ಕರು ಕರುಗೆ ಬಿಡ್ತೀವಿ ಕುಡಿಲಿಕ್ಕೆ ಅಂತ. ನೋಡಿ, ಇದು ಅಷ್ಟೇ, ಇದ್ರದ್ದು ಹಾಲು ಕರೆದಿಲ್ಲ, ಇದು ಇದೇ ಕುಡ್ಕೊಂಬಿಡೋದು, ಪೂರ್ತಿ ಹಾಲು ಇದೇ ಕುಡಿಯುತ್ತೆ. ನೋಡಿ ಹೆಂಗೆ ಕುಡಿತಾ ಇದೆ ಅಂತ, ಚೆನ್ನಾಗಿ ಹಾಲು ಕುಡಿತಾ ಇದೆ. ಅದು ಹಾಲು ಕುಡಿಯೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದೆ ನೋಡಿ. ಈಗ ಬೆಣ್ಣೆ ಹೇಗೆ ಮಾ ಬೆಣ್ಣೆ ನೋಡಿ, ಈ ರೀತಿಯಾಗಿ ಬೆಣ್ಣೆ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈ ಬೆಣ್ಣೆನ ಫ್ರಿಜ್ಜಲ್ಲಿ ಇಟ್ಟಿಲ್ಲ, ಏನಿಲ್ಲ, ಮಜ್ಜಿಗೆ ದಿನ ಕಡಿತೀನಲ್ವ ಅದರೊಳಗೆ ಇಟ್ಬಿಡ್ತೀನಿ ಬೆಣ್ಣೆನ. ಅದು ಎಷ್ಟು ಗಟ್ಟಿಯಾಗಿದೆ ಅಂದರೆ ನೋಡಿ, ಒಳ್ಳೆ ಫ್ರಿಜ್ಜಲ್ಲಿ ಇಟ್ಟಂಗಿದೆ, ಅಷ್ಟು ಐಸ್ ಥರ ಆಗಿಬಿಡುತ್ತೆ. ಅಂದರೆ ಇಲ್ಲಿ ಮಳೆ ಬರ್ತಿದೆ, ಹಾಗಾಗಿ ಈ ರೀತಿ ಆಗಿದೆ. ಅದು ಒಳ್ಳೆ ಐಸ್ ಥರ ಇದೆ, ಅದು ಫ್ರಿಜ್ಜಲ್ಲಿ ಇಟ್ಟಿರೋದಲ್ಲ ಇದು. ನಾನು ಫ್ರಿಜ್ಜಲ್ಲಿ ಏನೂ ಇಡೋದಿಲ್ಲ, ಹಾಲು ಮೊಸರು ಬೆಣ್ಣೆ ಯಾವುದೂ ನಾನು ಫ್ರಿಜ್ಜಲ್ಲಿ ಇಡೋದಿಲ್ಲ. ನಾವೇನಿದ್ರೂ ಸೀದಾ ತರೋದು ಮಾಡೋದು ತಿನ್ನೋದಷ್ಟೇ. ಅಂದರೆ ನಾವು ಡೈಲಿ ಬೆಣ್ಣೆ ತಿಂತೀವಿ, ಏನಾದರೂ ಸಾಂಬಾರಿದ್ದರೆ ಮಾತ್ರ ತಿನ್ನಲ್ಲ ಅಷ್ಟೇ ಬಿಟ್ಟರೆ, ಇಲ್ಲಾಂದ್ರೆ ದಿನ ಬೆಣ್ಣೆ ಬೆಣ್ಣೆ ಹಾಕ್ಕೊಂಡು ತಿಂತೀವಿ. ಇದು ಒಂದು ಮೂರು ನಾಲ್ಕು ದಿನದ ಬೆಣ್ಣೆ ಅಷ್ಟೇ. ಅಂದರೆ ನಾವು ಒಂದೊಂದು ದಿನ ತಿಂದಿರಲ್ವಲ್ಲ, ಆ ಬೆಣ್ಣೆ ಎಲ್ಲ ಹಾಗೇ ಇರುತ್ತಲ್ಲ, ಅದು ಒಂದು ವಾರ ಆದಮೇಲೆ ನಾವು ಶನಿವಾರ ಎಲ್ಲ ಬೆಣ್ಣೆ ಕಾಯಿಸ್ತೀವಿ. ಇದು ಈಗ ಸ್ವಲ್ಪ ಇತ್ತು, ಇನ್ಮೇಲೆ ಮಳೆ ಬರ್ತಿದೆ, ನಾವು ಮಜ್ಜಿಗೆ ಮಾಡೋದಿಲ್ಲ, ಇನ್ನು ಮೊಸರು ಹಾಕ್ಕೊಂಡು ಊಟ ಮಾಡ್ತೀವಿ. ಅದಕ್ಕೋಸ್ಕರ ಈ ಬೆಣ್ಣೆನ ತೊಳೆದು ಕಾಯಿಸೋಣ ಅಂಥೇಳಿ ಬಂದಿದ್ದೀನಿ. ಅದನ್ನು ಈಗ ಹೇಗೆ ಮಾಡೋದು ಅಂತ ವೀಡಿಯೋ ಮಾಡೋಣ ಅಂತ ಈಗ ನಾನು ಇದನ್ನೆಲ್ಲ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಫ್ರಿಜ್ಜಲ್ಲಿ ಇಟ್ಟಂಗಿದೆ ನೋಡಿ ಇದು ಗಟ್ಟಿಯಾಗಿ. ಇದನ್ನೀಗ ಕ್ಲೀನಾಗಿ ತೊಳಿಬೇಕು. ತೊಳೆದ್ಮೇಲೆ ಹೇಗಿರುತ್ತೆ ನೋಡಿ.
ತುಂಬ ಚೆನ್ನಾಗಿರುತ್ತೆ. ಕಲರು ಚೇಂಜ್ ಆಗುತ್ತೆ ಮತ್ತು ಬೆಣ್ಣೆನೂ ಚೇಂಜ್ ಆಗುತ್ತೆ. ಅದೀಗ ಮಜ್ಜಿಗೆಲಿರೋದ್ರಿಂದ ಈ ರೀತಿಯಾಗಿದೆ ಅದು. ನಾವು ಬೆಣ್ಣೆನ ಚೆನ್ನಾಗಿ ತೊಳಿಬೇಕು, ಒಂದು ಐದಾರು ಸಲ ಕ್ಲೀನಾಗಿ ತೊಳೆದ್ರೇ ಬೆಣ್ಣೆ ಚೆನ್ನಾಗಿ ಬರೋದು. ಈಗ ನೋಡಿ ತೊಳ್ಕೊಂಬರ್ತೀನಿ, ನೋಡಿ ಹೇಗಿದೆ ಅಂತ. ನೋಡಿ ಈ ಥರ ವೈಟಾಗಿ ಬಂದಿದೆ ನೋಡಿ. ಈಗ ಇದು ಕ್ಲೀನಾಗಿ ತೊಳೆದಿರೋ ಬೆಣ್ಣೆ ಇದು. ನೀರು ನೋಡಿದ್ರೆ ಗೊತ್ತಾಗುತ್ತೆ, ನೀರಲ್ಲಿ ನೀರು ಹಾಗೇ ಇರಬೇಕಂದ್ರೆ ನೀರು ನೀರಾಗೇ ಇರಬೇಕು. ಆವಾಗ ಬೆಣ್ಣೆ ಚೆನ್ನಾಗಿ ತೊಳೆದಿದ್ದೀವಿ ಅಂತ ಅರ್ಥ. ನೋಡಿ ಈ ರೀತಿ ನೀಟಾಗಿ ತೊಳೆದು ತೊಳೆದಾಗಿದೆ. ಈಗ ನೀರು ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಇದು ತೊಳೆದಿರೋದ್ರಿಂದ ನೋಡಿ ನೀರು ಈ ಥರ ಚೆನ್ನಾಗಿದೆ. ನೀರು ಕ್ಲೀನಾಗಿದ್ದರೆ ಬೆಣ್ಣೆ ಕ್ಲೀನಾಗಿದೆ ಅಂತ ಅರ್ಥ. ಯಾಕೆಂದರೆ ಮಜ್ಜಿಗೆಲಿ ಇಟ್ಟಿರ್ತೀವಲ್ಲ, ಅದು ಏನಾಗಿರುತ್ತೆ ಅಂದರೆ ಮಜ್ಜಿಗೆ ಅದರಲ್ಲಿ ಇರುತ್ತೆ, ಅದನ್ನ ಕ್ಲೀನಾಗಿ ತೊಳೆದು ತೊಳೆದು ತೆಗಿಬೇಕು. ನಾನೊಂದು ಐದು ಸಲ ತೊಳೆದಿದ್ದೀನಿ, ಹಾಗಾಗಿ ಇದು ಹೀಗಿದೆ ನೋಡಿ. ಈಗ ಕಾಯ್ಲಿಕ್ಕೆ ಇಡ್ತೀನಿ ನೋಡಿ, ಈ ಥರ ಬಂದಿದೆ ನೋಡಿ. ಈ ಥರ ಇರಬೇಕು ಬೆಣ್ಣೆ. ಅವಾಗ ಹೇಗಿತ್ತು ಈಗ ಹೇಗಿದೆ ನೋಡಿ. ಈ ರೀತಿಯಾಗಿ ಬೆಣ್ಣೆ ಇದ್ದರೆ ತುಪ್ಪ ಚೆನ್ನಾಗಿ ಬರುತ್ತೆ. ಅದರಲ್ಲೂ ನಾಟಿ ಹಸುವಿನ ತುಪ್ಪ ಅಂದರೆ ಕೇಳಬೇಕಾ, ಗಮ್ಮಂತಿರುತ್ತೆ. ನಾವು ದುಡ್ಡು ಕೊಟ್ಟು ತಂದರೆ ಈ ಥರ ಇರೋದಿಲ್ಲ ತುಪ್ಪ. ನಾನು ತಂದಿದ್ದೆ ತುಂಬ ಸಲ, ಚೆನ್ನಾಗಿರೋದಿಲ್ಲ. ನಾವು ಮನೇಲಿ ಮಾಡಿದ್ದು ತುಂಬ ಚೆನ್ನಾಗಿರುತ್ತೆ. ಈಗ ಇದು ಕಾಯಲಿ ನೋಡಿ, ನೋಡಿ ಕುದೀತಾ ಇದೆ ಈಗ. ಇದು ಸಣ್ಣ ಉರಿಯಲ್ಲಿ ತುಪ್ಪ ಕಾಯಿಸಬೇಕು ನೋಡಿ. ಈ ಥರ ಚೆನ್ನಾಗಿ ಕುದಿಬೇಕಿದು. ಸಣ್ಣ ಉರಿಯಲ್ಲೇ ನಾವು ಕಾಯಿಸ್ಬೇಕಿದನ್ನು. ಇದು ತುಂಬ ಹೊತ್ತು ತಗೊಳುತ್ತೆ. ಮತ್ತು ಇದನ್ನು ಬಿಟ್ಟು ನಾವೆಲ್ಲೂ ಆ ಕಡೆ ಈ ಕಡೆ ಹೋಗಬಾರ್ದು. ಹೋದರೆ ಏನಾಗ್ಬಿಡುತ್ತೆ ಇದು ಅಂದರೆ, ನಾವು ಆ ಕಡೆ ಈ ಕಡೆ ಹೋದಾಗ ಏನಾದರೂ ಕೆಲಸ ಮಾಡಿದಾಗ ತುಪ್ಪ ಕಾಯಿಸ್ತಾ ಇರೋದು ಮರ್ತೋಗ್ಬಿಡುತ್ತೆ. ಸ್ಮೆಲ್ ಬಂದ್ರೂ ಕೆಲವರು ಅಂದರೆ ಮರ್ತೋಗ್ಬಿಡುತ್ತೆ. ಅಲ್ಲೇ ನಿಂತ್ಕೊಂಡು ಕಾಯಿಸ್ಬೇಕು ಇದನ್ನು. ಸಣ್ಣ ಉರಿಯಲ್ಲೇ ಕಾಯಿಸ್ಬೇಕಾದಷ್ಟು, ಆಗ ತುಪ್ಪ ಚೆನ್ನಾಗಿ ಬರುತ್ತೆ ನೋಡಿ. ತುಪ್ಪ ರೆಡಿಯಾಗಿದೆ. ನಾನು ಇದಕ್ಕೆ ವೀಳ್ಯದೆಲೆ ಹಾಕಿದ್ದೀನಿ ಮತ್ತು ಏಲಕ್ಕಿ ಹಾಕಿದ್ದೀನಿ ಅಷ್ಟೇ, ಮತ್ತು ಇನ್ನೇನೂ ಹಾಕಿಲ್ಲ. ಅಂದರೆ ಇದು ದೀಪಕ್ಕೂ ಹಾಕ್ಬೋದು, ನಾವು ಮನೆಗೂ ಯೂಸ್ ಮಾಡ್ಬೋದು, ಎರಡು ಥರನೂ ಮಾಡಿದ್ದೀನಿ. ದೀಪನೂ ಹಚ್ಬೋದು ಇದರಲ್ಲಿ, ಅಂದರೆ ಸಪ್ರೇಟಾಗಿ ಇಟ್ಕೋಬೇಕು ದೀಪ ಹಚ್ಚೋದಾದರೆ. ನಿಮ್ಗೆ ಹೇಗೆ ಅನ್ನಿಸ್ತು ನಾನು ತುಪ್ಪ ಕಾಯಿಸಿದ್ದು ಎಲ್ಲ ವಿಡಿಯೋದಲ್ಲಿ ತಿಳಿಸಿ. ವಿಡಿಯೋ ನೋಡಿ ಕೊನೆಯವರೆಗೂ ನಾನು ತುಪ್ಪ ಕಾಯಿಸಿದ್ದೆಲ್ಲ ಹೇಗೆ ಅನ್ನಿಸ್ತು ನೋಡಿ. ಈ ರೀತಿ ನಿಮಗೆ ತೋರ್ಸೋಕ್ಕಂತ ನಾನೊಂದು ಗಾಜಿನ ಬಾಟ್ಲಿಗೆ ಹಾಕಿಟ್ಟು ಲೋಟಕ್ಕೆ ಹಾಕಿದ್ದೀನಿ ಗ್ಲಾಸಿಗೆ. ನಿಮಗೆ ತೋರ್ಸೋಕ್ಕಂತ ಈ ರೀತಿ ಹಾಕಿದ್ದು. ನಾನು ಸ್ಟೀಲಿನ ಡಬ್ಬದಲ್ಲೆಲ್ಲ ಹಾಕಿಟ್ಕೊಳ್ತೀನಿ. ಅದು ಲೆಕ್ಕ ಅಂದರೆ ಗಾಜಿನ ಬಾಟ್ಲಿಗೆ ಹಾಕಬೇಕು, ನನ್ನ ಹತ್ರ ಇಲ್ಲ, ನಾನು ಸ್ಟೀಲಿನ ಡಬ್ಬಿಗೆ ಹಾಕಿಟ್ಕೊತೀನಿ. ಇದು ಇವತ್ತು ಮಾಡಿದ ಬೆಣ್ಣೆ ಇತ್ತಲ್ಲ, ಅದ್ರ ಇವತ್ತು ತೆಗ್ದಿರೋ ಬೆಣ್ಣೆಯಲ್ಲಿ ಇಷ್ಟು ತುಪ್ಪ ಬಂದಿದೆ. ನಾನು ತುಂಬ ಬೆಣ್ಣೆನೆಲ್ಲ ಕಾಸಿದರೆ ತುಂಬ ತುಪ್ಪ ಆಗ್ತಿತ್ತು. ಇದು ನೋಡಿ ನಂದು ಹಳೆ ತುಪ್ಪ ಸ್ವಲ್ಪ ಇದೆ ಅದರಲ್ಲಿ. ಈಗ ಈ ತುಪ್ಪನ ಇದಕ್ಕೆ ಹಾಕಿಡಬೇಕು. ನಾನು ನಿಮಗೆ ತೋರ್ಸೋಕ್ಕಂತ ಈ ಥರ ಹಾಕಿಟ್ಟಿದ್ದೀನಿ ಅಷ್ಟೇ.
ನೋಡಿ ಯಾವ ಥರ ಬಂದಿದೆ ನೋಡಿ. ಆದಷ್ಟು ನೀವು ನಾಟಿ ಹಸುವಿನ ತುಪ್ಪನ ತಗೊಳ್ಳಿ, ಎಲ್ಲಾದರೂ ಸಿಕ್ಕಿದರೆ. ಚೆನ್ನಾಗಿ ಕಾಯಿಸಬೇಕು. ಕೆಲವರೆಲ್ಲ ಏನು ಮಾಡ್ತಾರೆ, ದುಡ್ಡಿಗೋಸ್ಕರ ಕಾಯಿಸೋದಿಲ್ಲ ಏನಿಲ್ಲ, ಸುಮ್ಮನೆ ಹಾಗೆ ಹಾಗೆ ಹೆಂಗೆಂಗೋ ಕಾಯಿಸಿರ್ತಾರೆ, ತೊಳೆಯೋದಿಲ್ಲ ಏನಿಲ್ಲ. ನಾನು ತರಿಸಿದ್ದೆ ಒಂದೊಂದು ಕೆ ಜಿ ತುಪ್ಪ, ಚೆನ್ನಾಗೇ ಇರ್ತಿರಲಿಲ್ಲ. ಆದಷ್ಟು ನಾವು ಬೆಣ್ಣೆ ತಂದು ಮನೆಯಲ್ಲೇ ಮಾಡಿಕೊಂಡ್ರೆ ಈ ಥರ ಚೆನ್ನಾಗಿರುತ್ತೆ. ನನ್ನ ವೀಡಿಯೋನೆಲ್ಲ ಹೀಗೆ ನೋಡ್ತಾ ಇರಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು Subscribe ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ. ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ, Subscribe ಮಾಡ್ಕೊತಾ ಇಲ್ಲ. ಹೀಗೆ ನಾನು ನಿಮಗೆ ಹೊಸ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಾಳೆ ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಗೆ ಸಿಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಧನ್ಯವಾದಗಳು.